ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಬ್ರೇಕ್ಫಾಸ್ಟ್ಗೋಸ್ಕರ ಒಂದು ಒಳ್ಳೆಯ ಹೆಲ್ದಿ ರೆಸಿಪಿನ ತಂದಿದ್ದೀನಿ. ನೋಡಿ, ನಾನು ನೈಟು ಒಂದು ಲೋಟ ಹೆಸ್ರು ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ನಾನು ಏನು ಲೋಟ ತೊಗೊಡಿಸ್ತಿದ್ದೀನಲ್ಲ ಅದೇ ಲೋಟದ ಕ್ವಾಂಟಿಟಿಲಿ ಒಂದು ಲೋಟ ಹೆಸ್ರು ಕಾಳು ನೆನೆ ಹಾಕಿಟ್ಕೊಂಡಿದ್ದೆ. ಅದರಲ್ಲೇ ಅರ್ಧ ಲೋಟ ಮೊಸರು ಮತ್ತು ಅರ್ಧ ಲೋಟ ಚಿರೋಟಿ ರವೆನ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಹೆಸ್ರು ಕಾಳನ್ನ ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಒಂದು ಅರ್ಧ ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ಥರ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ನೀವು ನುಣ್ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪನೂ ತರಿ ತರಿ ಇಲ್ಲ, ಆಗ ರುಬ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಅದೇ ಮಿಕ್ಸಿ ಜಾರಿಗೆ ಅರ್ಧ ಲೋಟ ಚಿರೋಟಿ ರವೆ ಮತ್ತು ಅರ್ಧ ಲೋಟ ಮೊಸರು ತೊಗೊಂಡಿದ್ನಲ್ಲ, ಅದನ್ನು ತೊಗೊಂಡು ಅದಕ್ಕೂ ಕೂಡ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದು ಕೂಡ ಒಂದು ರೌಂಡು ರುಬ್ಕೊತಾ ಇದ್ದೀನಿ. ನೋಡಿ, ಅರ್ಧ ಲೋಟ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಸೇರಿಸಿ ನೀ ಚೆನ್ನಾಗಿ ರುಬ್ಕೊಂಡು ರುಬ್ಬಿದಂತಹ ಹೆಸ್ರು ಕಾಳಿಗೆ ಈ ಥರ ಸೇರಿಸ್ಕೊಂಡು ದೋಸೆ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟು ಹಾಕಿದ್ರೇ ಸಾಕು. ನೋಡಿ, ದೋಸೆ ಅದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡಿದ್ದೀನಿ ನಾನು. ನೀವೇನು ರಾತ್ರಿ ಏನು ಪ್ಲ್ಯಾನ್ ಮಾಡಿಲ್ಲ ಬ್ರೇಕ್ಫಾಸ್ಟ್ಗೋಸ್ಕರ ಅಂದರೆ ಈ ಥರ ನೀವು ದಿಢೀರಂತ ಮಾಡ್ಕೋಬೋದು. ನೋಡಿ, ಇವಾಗ ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಚಟ್ನಿ ಹೆಂಚು ಕಾಯೋ ಅಷ್ಟರಲ್ಲಿ ಚಟ್ನಿ ಕೂಡ ಹಾಕ್ಕೊಂಡು ಬಂದ್ಬಿಡೋಣ ಬರ್ರಿ. ಇವಾಗ ನಾನು ಕಾಯಿನ ಹಚ್ಚಿಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಪುದೀನ ಮತ್ತು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಅರ್ಧ ಎಷ್ಟು ಹುರಿದಿರೋ ಅಂಥ ಕಡಲೆಬೀಜ ಸೇರಿಸ್ಕೊಂಡು ನಾಲ್ಕರಿಂದ ಐದಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು ಒಂದು ಇಂಚಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಶುಂಠಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಬೇಕಾದರೆ ನೀವು ಒಂದು ಏಲಕ್ಕಿ ಕೂಡ ಸೇರಿಸ್ಕೊಂಡು ಚಟ್ನಿನ ರುಬ್ಕೋಬೋದು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ ನಾನು. ಈ ಚಟ್ ಈ ದೋಸೆ ಜೊತೆ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೋಬೋದು ದೋಸೆನ. ನಾನು ನೋಡಿ ಇಷ್ಟು ತೆಳ್ಳಗಾಗಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ತೆಳ್ಳಗೆ ಬೇಕೋ ಇಲ್ಲ ದಪ್ಪಗೆ ಬೇಕು ಅಂದರೆ ದಪ್ಪಗೆ ಹಾಕ್ಕೋಬೋದು. ದಪ್ಪಗೆ ಹಾಕ್ಕೊಂಡ್ರೆ ಸ್ಮೂತಾಗಿ ಬರುತ್ತೆ, ತೆಳ್ಳಗೆ ಹಾಕ್ಕೊಂಡ್ರೆ ಸ್ವಲ್ಪ ಗರಿಗರಿಯಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕ್ಕೊಂಡು ಒಂದು ಸತಿ ಬೆಂದ ಮೇಲೆ ತಿರುವಾಕ್ಕೊತಾ ಇದ್ದೀನಿ ನಾನು. ನೀವು ಗರ್ಗರಿಯಾಗಿ ಬೇಕು ಅಂದರೆ ಸ್ವಲ್ಪ ಸಣ್ಣ ಉರಿ ಇಟ್ಟು ಬೇಯಿಸ್ಕೊಳ್ಳಿ, ಸ್ಮೂತಾಗಿ ಬೇಕು ಅಂದರೆ ಜೋರು ಉರಿ ಇಟ್ಟೆ ಬೇಯಿಸ್ಕೋಬೋದು. ನಾನಿಲ್ಲಿ ಗರ್ಗರಿಯಾಗೂ ಅಲ್ಲ ಸ್ಮೂತಾಗೂ ಅಲ್ಲ, ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಇದ್ರಲ್ಲಿ ಬಂದಿದೆ. ಸಣ್ಣ ಉರಿ ಇಟ್ಟರೆ ಗರ್ಗರಿಯಾಗಿ ಬರುತ್ತೆ. ದೋಸೆ ಜೊತೆ ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಈ ಸತ್ ಈ ಥರ ಒಂದು ಸತಿ ಚಟ್ನಿನ ಮಾಡಿ ನೋಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.